ಸೊ ಈ ಸಿನಿಮಾ ನನ್ನ ಮೊದಲ ಸಿನಿಮಾ. ನನ್ನ ಮೇಲೆ ಅಂದ್ರೆ ಈ ನಂಬಿಕೆ ಇಟ್ಟು, ಯಾಕಂದ್ರೆ ನನಗೂ ಒಂದು ಭಯ ಇತ್ತು, ಇದನ್ನ ಈ ತರ ಕಾಲ್ ಬಂದಾಗ ನನಗೂ ಭಯ ಇತ್ತು. ಬಟ್ ನನ್ನ ಮೇಲೆ ನಂಬಿಕೆ ಇಟ್ಟು ಈ ದೊಡ್ಡ ಜವಾಬ್ದಾರಿನ ಹೊರಿಸಿರೋ ನಮ್ಮ ಪ್ರೊಡ್ಯೂಸರ್ ಸಂತೋಷ್ ಸರ್, ಹಾಗೆ ಭಟ್ಟ ಸರ್ ಮತ್ತೆ ನಮ್ಮ ರಾಮನಾರಾಯಣ್ ಸರ್ಗೆ ನಾನು thanks ಹೇಳಲೇಬೇಕು. ಅದೇ ಅಂದ್ರೆ ಹೊಸೊಬ್ರಿಗೆ ಒಂದು ಯಾರೋ ಒಬ್ರು ಸಪೋರ್ಟ್ ಕೊಡ್ತಾ ಇದ್ದಾರೆ ಅಂದಾಗ ನಾವು ಸಹ ಒಂದು ಎಫರ್ಟ್ ಹಾಕಿ ಅದಕ್ಕೆ ಪ್ರತಿಫಲ ಕೊಡಬೇಕು. ಅದನ್ನ ನಾನು ಕೊಟ್ಟಿದ್ದೀನಿ ಅಂತ ಅನ್ಕೊಂಡಿದ್ದೀನಿ, ನನ್ಗೆ ಗೊತ್ತಿಲ್ಲ. ಬಟ್ ಯಾ, ಇವತ್ತು ಟೈಟಲ್ ಟ್ರ್ಯಾಕ್ ಕೇಳಿದ್ಮೇಲಂತೂ ತುಂಬಾ ಖುಷಿ ಆಯ್ತು. ತುಂಬಾ ಅದ್ಭುತವಾಗಿ ಬಂದಿದೆ. ನಮ್ಮ ಸಾಂಗ್ ಕೂಡ, ಆ, ನಮ್ಮಿಬ್ರು ಡುಯೆಟ್ ಸಾಂಗ್ ಬಂತು ಮೊನ್ನೆ, ಅದನ್ನು ತುಂಬಾ ಚೆನ್ನಾಗಿತ್ತು. ಅಂಡ್ ಇದನ್ನು ಕೇಳೋದಕ್ಕೆ ಇನ್ನೂ ಖುಷಿ ಆಗ್ತಾ ಇತ್ತು. ಅಂದ್ರೆ ಯಾಕಂದ್ರೆ ನಾವು ಅಣ್ಣವ್ರ ಹಾಡಲ್ಲಿ ಕೇಳಿದ್ವಿ, ಬಟ್ ಇವಾಗ ಮತ್ತೆ ಅದನ್ನ ಇನ್ನೊಂದು ರೀತಿಯಲ್ಲಿ ರೀಕ್ರಿಯೇಟ್ ಆಗಿರೋದು, ಅದು ಅಣ್ಣವ್ರು ಹುಟ್ಟಿದ ದಿವಸನೇ ಬಂದಿದೆ, ತುಂಬಾ ಖುಷಿ ಆಯ್ತು. ಹಾಗಾಗಿ ಆ, ನಾನು ಮತ್ತೆ ದೊಡ್ಡ ದೊಡ್ಡ ಕಲಾವಿದ್ರ ಜೊತೆ ವರ್ಕ್ ಮಾಡುವ ಒಂದು ಅವಕಾಶ ಸಿಕ್ಕಿದೆ. ಅಂಡ್ ಮನು ಕೂಡ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ, ತುಂಬಾ ಎಫರ್ಟ್ಸ್ ಹಾಕಿ ಮಾಡಿದ್ದಾರೆ. ಆ, ಕರಿ ಸುಬ್ಬು ಸರ್ ಜೊತೆ ಸಹ ನಮಗೆ ಕಾಂಬಿನೇಷನ್ ಇತ್ತು. ತುಂಬಾ ಎಂಜಾಯ್ ಮಾಡ್ಕೊಂಡು ಮಾಡಿದ್ದೀವಿ ಪ್ರತಿ ಒಂದು ಸೀನ್ ಕೂಡ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. And thank you so much. Cinema ತುಂಬಾ ಅದ್ಭುತವಾಗಿ ಬರಲಿ ಅಂಡ್ ನಮ್ಮೆಲ್ಲರಿಗೂ ಸಹ ಆಲ್ the best. ಹೀಗೆ ಚೆನ್ನಾಗಿ ಪ್ರಮೋಷನ್ ಮಾಡೋಣ, ನಮ್ಮ ಸಿನಿಮಾ ಸಕ್ಸಸ್ಫುಲ್ ಆಗಲಿ ಅಂತ ಕೇಳ್ಕೊಳ್ತೀನಿ. Thank you.